ಹೆದರ್ಕೊಬಿಡ್ತೀರಾ, ಆ ಥರ ಬಿದ್ದಿದೆ. ಅದಾದ್ಮೇಲೆ ನೋಡೋಣ, 2 ನಿಮಿಷ ಹೋಗೋಣ, ನಿಮಿಷ ಇಲ್ಲೇ ಹತ್ರ ಹೋಗ್ಬಿಟ್ಟು ಬಂದ್ಬಿಡೋಣ, ಇಲ್ಲೇ ಪೊಲೀಸ್ ಇರಲ್ಲ ಇರೋ ಹೋಗ್ಬಿಟ್ಟು ಬರೋಣ, ಹಿಂಗೋದಾಗ ಯಾಕೆ ಹಾಕೊಂಡಾಗ ಫುಲ್ಲು ವೈಸರ್ ಕ್ಲೋಸ್ ಮಾಡಿದ್ರೆ ಹೀಗಿರುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು James. Welcome back to another blog. ಇವತ್ತು ಮಾಡಿರೋ ವಿಡಿಯೋ ಮಾಡಕ್ಕೆ ಬಂದಿರೋದು ಅಂದರೆ ಟೈಟಲ್ ತಮ್ಲೇನ್ ಮೊದಲೇ ನೋಡಿರ್ತೀರಾ, ನಿಮ್ಗೆ ಗೊತ್ತಾಗ್ತಾ ಇದೆ ಏನು ಅಂತ. ರೈಡಿಂಗ್ ಗೇರ್ಸ್ ಅಲ್ಲಿ ಫಸ್ಟ್ ಬರೋದೇ ಹೆಲ್ಮೆಟ್. ನಮಗೆ ಬೇಸಿಕ್ ಅಂದರೆ ಹೆಲ್ಮೆಟು. ನನ್ನ ಹತ್ರ ಯಾವ್ಯಾವ ಹೆಲ್ಮೆಟ್ ಅವೆ ಅಂತ ತೋರಿಸೋಣ ಅಂತ ಇವತ್ತು ನಿಮಗೆ ಕರ್ಕೊಂಡ್ಬಂದಿನಿ. ಬನ್ನಿ ತೋರಿಸ್ತೀನಿ ನನ್ನ ಹೆಲ್ಮೆಟ್ಗಳನ್ನ ರಿವ್ಯೂ ಮಾಡಿ ಹೇಳ್ತೀನಿ ಹೇಗಿದೆ ಹೆಲ್ಮೆಟು, ಹೆಲ್ಮೆಟ್ ಹೇಗೆ ತಗೋಬೇಕು, ಹೇಗೆ ಸೆಲೆಕ್ಟ್ ಮಾಡಬೇಕು ಅನ್ನೋದು ಒಂದು ಇರ್ತೈತೆ. ನಾನು ಬೇಸಿಕಲಿ ಯೂಸ್ ಮಾಡೋದು ಇದು, ಅದೇ ಮೋಟೋಲಾಗಿ ಯೂಸ್ ಮಾಡೋದು ಇದು. ಇದು ಸ್ಟೀಲ್ ಬರ್ಡ್ ಅಂತ, SP2 steel bird ಇದು. ಲಿಂಕು ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಬೋದು. ಚೆನ್ನಾಗಿದೆ ಇದು. ಅಂದರೆ ನಾನು ಇದು ತಗೊಂಡು ಅಲ್ಲೇ 2 ಇಯರ್ಸ್ ಆಯ್ತಾ ಬಂತು. ಚೆನ್ನಾಗಿದೆ. ಏರೋಡೈನಮಿಕ್ಸು ಆಗ್ಬೋದು, ಇದು ಏರೋಡೈನಮಿಕ್ಸು ಚೆನ್ನಾಗೈತೆ, ಲುಕ್ ವೈಸು ಚೆನ್ನಾಗೈತೆ. ನನ್ನ ಗಾಡಿಗೂ ಮ್ಯಾಚಿಂಗ್ ಆಗುತ್ತೆ, ನೋಡಿರ್ತೀರಾ. ಹೆಲ್ಮೆಟ್ ಹೇಗೆ ಸೆಲೆಕ್ಟ್ ಆಗಬೇಕು ಅಂದರೆ, ಹೆಲ್ಮೆಟ್ ಹಾಕೊಂಡು ನಮ್ಗೆ ಹಿಂಗೆ ಹಿಂಗೆ ಶೇಕ್ ಆಗಬಾರ್ದು. ಅದೇ ನಾನು 2 ಇಯರ್ಸ್ ಯೂಸ್ ಮಾಡ್ತೀವಿ, ಸ್ವಲ್ಪ ಶೇಕ್ ಬಂದಿದೆ, ಚೇಂಜ್ ಮಾಡ್ಬೇಕು ಹೆಲ್ಮೆಟು. ಅದಕ್ಕೋಸ್ಕರ ಹೊಸ ಹೆಲ್ಮೆಟ್ ತಗೊಂಡಿದ್ದೀನಿ. ನೋಡ್ಬೋದು. ಹೆಲ್ಮೆಟ್ ಬರೀ ಹೆಲ್ಮೆಟ್ ಹಾಕೊಳ್ಳೋದು ಮುಖ್ಯ ಅಲ್ಲ, ಅದ್ರ ಲಾಕ್ ಹಾಕೊಳ್ಳೋದು ತುಂಬ ಮುಖ್ಯ. ಮೇಯ್ನ್ ಇದೇನೆ, ನೀವು ಹೆಲ್ಮೆಟ್ ಹಾಕೂನು ಇದು ಹಾಕಿಲ್ಲ ಅಂದರೆ ವೇಸ್ಟ್ ಹೆಲ್ಮೆಟ್ ಹಾಕೋನು. ನೋಡ್ಬೋದು ಇದು ಹೇಗಿದೆ ಅಂತ ಸೈಡಿಂದ. ಹೆಲ್ಮೆಟು ಶೇಕ್ ಆಗ್ಬಾರ್ದು, ನಮ್ಗೆ ಒಳಗಡೆ ಹಾಕೋದ್ರೆ ಕರೆಕ್ಟಾಗಿ ಕುತ್ಕೋಬೇಕು ಅಷ್ಟೇ. ಈ ಹೆಲ್ಮೆಟ್ ಬಂದು ನಾನು ತಗೊಂಡಾಗ 2000 ಆಗಿತ್ತು, ಇವಾಗೆಲ್ಲ 1800ಕ್ಕೆಲ್ಲ ಸಿಗುತ್ತೆ. ಒಂದು ಸ್ಟೀಲ್ ಬರ್ಡ್ ಒಳ್ಳೆ ಕಂಪ್ನಿಯಿಂದ, ಒಳ್ಳೆ ಬಜೆಟು ಅಷ್ಟೇ, ಸೇಫ್ಟಿಲೂ ಅಷ್ಟೇ, quality look wise steel bird ನನಗೆ ತುಂಬ ಇಷ್ಟ ಆಗಿದೆ. ಇದು ISI mark ಕೂಡ ಇರುತ್ತೆ, ಇದು ಲೀಗಲ್ಲೇ. ನೋಡ್ಬೋದು ಹೇಗಿದೆ ಅಂತ. ಇದು ನಾನು ಯೂಸ್ ಮಾಡೋ ಬೇಸಿಕ್ ಹೆಲ್ಮೆಟು. ಇದು ಇದೆ ಡೈಲಿ ಯೂಸ್ ಮಾಡ್ತೀನಿ, ಇದು ಡೈಲಿ ಯೂಸ್ ಮಾಡೋ ಹೆಲ್ಮೆಟು. ನಾನು ಗೊತ್ತಾ, ಹೆಲ್ಮೆಟು ನಾವು ಹಾಕೊಂಡೇ ಇರ್ತೀವಿ, ಹಾಕೊಂಡು ಹೋಗ್ತೀವಿ. ಎಲ್ಲಿಗೆ ಹೋದ್ರೆ ಲಾಂಗ್ ಡ್ರೈವ್ ಹೋದ್ರೆ ಹಾಕೊಂಡು ಹೋಗೋಣ ಅಂತ ಅನ್ಕೋತೀವಿ. ಹಂಗಲ್ಲ, ನಾವು ಶಾರ್ಟ್ ರೈಡ್ ಹೋದಾಗೂ ಹೆಲ್ಮೆಟ್ ಹಾಕೋಬೇಕು. ಜಾಸ್ತಿ ಆಕ್ಸಿಡೆಂಟು 90% ಆಕ್ಸಿಡೆಂಟ್ ಆಗೋದು ಶಾರ್ಟ್ ರೈಡ್ ಹೋದಾಗ. ಇರು ಇಲ್ಲೇ ಹೋಗಿ ಬಂದ್ಬಿಡೋಣ, 2 ನಿಮಿಷ ಹೋಗೋಣ, ನಿಮಿಷ ಇಲ್ಲೇ ಹತ್ರ ಹೋಗ್ಬಿಟ್ಟು ಬಂದ್ಬಿಡೋಣ, ಇಲ್ಲೇ ಪೊಲೀಸ್ ಇರಲ್ಲ ಇರು ಹೋಗ್ಬಿಟ್ಟು ಬರೋಣ, ಹಿಂಗೋದಾಗ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋದು ಹೇಳ್ಬೇಕು ಅಂದ್ರೆ. ಅದಕ್ಕೆ ಹೆಲ್ಮೆಟು ಲಾಂಗ್ ರೈಡ್ಗೂ ಯೂಸ್ ಮಾಡಿ, ಶಾರ್ಟ್ ರೈಡ್ಗೂ ಯೂಸ್ ಮಾಡಿ, ಹೆಲ್ಮೆಟ್ ಯೂಸ್ ಮಾಡಬೇಕು. ನಾನು ಹೆಲ್ಮೆಟ್ ಯೂಸ್ ಮಾಡ್ದಿರ ಒಂದ್ಸತಿ ಈಸ್ಕೊಂಡಿದ್ದೀನಿ, ನೋಡ್ಬೋದು ಅದ್ರ ಫೋಟೋಗಳು ಹೇಗಿದೆ ಅಂತ. ಆ ಫೋಟೋ ನೋಡಿದ್ರೆ ಹೆದ್ರ್ಕೊಬಿಡ್ತೀರಾ, ಆ ಥರ ಬಿದ್ದಿದೆ. ಅದಾದ್ಮೇಲೆ ನನಗೆ ಅವೇರ್ನೆಸ್ ಬಂತು, ಹೆಲ್ಮೆಟ್ ಹಾಕೋಬೇಕು, ಹೆಲ್ಮೆಟ್ ಯೂಸ್ ಮಾಡಬೇಕು ಅಂತ. ಅದಕ್ಕೋಸ್ಕರ ನಿಮಗೆ ಅನುಭವ ಆಗಕ್ಕೆ ಮುಂಚೆ ಒಬ್ರ ಅನುಭವ ಕೇಳಿ ನೀವು ಅದನ್ನ ತಿಳ್ಕೊಂಡು ನೀವು ಮುಂದೆ ಹೋಗೋದೇ ತುಂಬಾ ಒಳ್ಳೇದು. ನಿಮಗೆ ಅನುಭವ ಆಗಲಿ ಇರು, ನನಗೆ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಕಾಯ್ಕೊಂಡು ಕುತ್ಕೋಬಾರ್ದು ಈ ವಿಷಯದಲ್ಲೆಲ್ಲ. ಹೆಲ್ಮೆಟ್ ಯೂಸ್ ಮಾಡಿ, ಹೆಲ್ಮೆಟ್ ಯೂಸ್ ಮಾಡಲೇಬೇಕು. ನೋಡ್ಬೋದು ಫೋಟೋ ಹೇಗಿದೆ ಅಂತ ಬಿದ್ದಾಗ ನನಗೆ ಅವತ್ತು ಅನಿಸ್ತು ಹೆಲ್ಮೆಟ್ ಹಾಕ್ಬೇಕು. ಇನ್ನೊಂದ್ಸತಿ ಸೆಕೆಂಡ್ ಟೈಮ್ ಒಂದು ತಿರ್ಗಿ ಯಾವಾಗ ಬಿದ್ದಿದೆ ನೋಡಿ, ಇದೇ ಹೆಲ್ಮೆಟ್ ಹಾಕಿದೆ ನೋಡಿ, ಮಾರ್ಕ್ ಹಿಂಗ್ ಬಿದ್ದಿದೆ. ಇದೇ ಮಾರ್ಕ್ ಮಕ್ಕಳ ಮೇಲೆ ಬಿದ್ದಿದೆ, ಅವತ್ತು ಇರ್ತಾ ಇರ್ಲಿಲ್ಲ. ಕಾಪಾಡ್ತಾ ಹೆಲ್ಮೆಟು. ಹೆಲ್ಮೆಟ್ ಹಾಕ್ಬೇಕು ಅದಕ್ಕೇನೆ. ಹೆಲ್ಮೆಟ್ ನೋಡ್ಬೋದು, ಇದು ಸ್ಟೀಲ್ ಬರ್ಡ್ ಅಂತ ನಾನು ಯೂಸ್ ಮಾಡೋ ಹೆಲ್ಮೆಟು. ನೆಕ್ಸ್ಟ್ ಇನ್ನೊಂದು ಹೊಸ ಹೆಲ್ಮೆಟ್ ತಗೊಂಡು ಬನ್ನಿ, ಅದೊಂದು ಬಾಕ್ಸ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಈ ಹೆಲ್ಮೆಟ್ ಬಂದು ಹೊಸ ಹೆಲ್ಮೆಟ್ ಅಂತ ತಗೊಂಡಿರೋದು. ಇದು ಬಂದು ಬ್ರ್ಯಾಂಡ್ ಬಂದು LS2 ಅಂತ. ನೋಡ್ಬೋದು ಹೇಗಿದೆ ಅಂತ. ವಾವ್, ನೋಡಿ ಹೆಲ್ಮೆಟ್ ಹೇಗಿದೆ ಅಂತ. ಏನು ತಗೊಂಡಿರೋ ಹೊಸ ಹೆಲ್ಮೆಟು LS2 ಅಂತ. ನೋಡ್ಬೋದು ಹೇಗಿದೆ ಅಂತ. ಲುಕ್ ವೈಸು ಅಷ್ಟೇ. ಇದು ISI mark ಬರುತ್ತೆ. ಇದು LS2 stream 2, ಇದು ಲಿಮಿಟೆಡ್ ಎಡಿಷನ್ ಹೆಲ್ಮೆಟು. ನೋಡಿ, ನಾನು ತಗೊಂಡಿರೋದು L size 56. Helmet starting ಟೈಟಾಗಿ ಇರುತ್ತೆ ನಮಗೆ. ಆಮೇಲೆ ಅದು ನೋಡ್ಬೋದು, ಇದು ಗ್ಲಾಸ್ ಕವರ್ ಕೂಡ ಕಿಟ್ಟೆಲ್ಲ ಇಲ್ಲಿ ಪ್ರೆಸ್ ಮಾಡಿ ತಗೋಬೇಕು ಹೆಲ್ಮೆಟು. ನೋಡ್ಬೋದು ಹೇಗಿದೆ ಹೆಲ್ಮೆಟು ಅಂತ. ಸೂಪರ್ ಆಗಿದೆ ಹೆಲ್ಮೆಟು. ನೋಡಿ, ಒಂಚೂರು ಶೇಕ್ ಆಗಬಾರ್ದು ಹಿಂಗೆ ಹೆಲ್ಮೆಟು. ಒಳಗಡೆ ನಮ್ಗೆ ಹಿಂಗೆ ಶೇಕ್ ಆಗಬಾರ್ದು. ಇದಕ್ಕೆ ಸಣ್ಣ ಸನ್ ಗ್ಲಾಸ್ ಕೊಟ್ಟಿದ್ದಾರೆ. ನೋಡ್ಬೋದು. ಒಂಚೂರು ಶೇಕ್ ಆಗಬಾರ್ದು ಹೆಲ್ಮೆಟ್ ಹಾಕೊಂಡಾಗ. ಫುಲ್ಲು ವೈಸರ್ ಕ್ಲೋಸ್ ಮಾಡಿದ್ರೆ ಹೀಗಿರುತ್ತೆ. ಮೇಯ್ನ್ ಹೆಲ್ಮೆಟ್ ಇದು ಹೆಂಗಿದೆ ಅಂತ ಹೇಳ್ತೀನಿ. ಸ್ಟ್ರಿಪ್ಪು ಅಷ್ಟೇ ಒಳ್ಳೆ ಕ್ವಾಲಿಟಿ ಪ್ರೀಮಿಯಮ್ ಆಗಿದೆ, ಚೆನ್ನಾಗಿದೆ. ಏನು ಗೊತ್ತಾ, ಹೆಲ್ಮೆಟು ತಗೊಂಡಾಗ ಸ್ಟಾರ್ಟಿಂಗಲ್ಲಿ ನಿಮಗೆ ಅನ್ಕಂಫರ್ಟಬಲ್ ಆಗುತ್ತೆ. ಒಂದು ಸ್ವಲ್ಪ ದಿವಸ ಯೂಸ್ ಮಾಡಬೇಕು. ಹಂಗೂ ನಿಮಗೆ ಅದು ಒಳಗಡೆ ಇರೋ ಸ್ಕಲ್ಲು ನಿಮ್ಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡಬೇಕು. ಇಲ್ಲ ಅಂದ್ರೆ ಅದು ಹೋಗ್ತಾ ಹೋಗ್ತಾ ನಿಮ್ ಶೇಪ್ಗೆ ಸೊರಗೋಗುತ್ತೆ. ಒಂದೊಂದ್ಸತಿ ಒಂದೊಂದ್ಸತಿ ಸೊರೋಗಲ್ಲ. ಅಂದ್ರೆ ಅದು ಏನಿರೋದು ನಿಮ್ಗೆ ಅಡ್ಜಸ್ಟ್ ಆಗ್ಲೇ ಇಲ್ಲ, ನಿಮ್ಗೆ ಏನೋ ಇದ್ರೆ ನೀವು ಎಕ್ಸ್ಚೇಂಜ್ ಮಾಡಬೇಕು. ಇಲ್ಲ ಅಂದ್ರೆ ಅದು ಆಗ್ತಾ ಆಗ್ತಾ ನಿಮ್ ತಲೆ ಬುಲ್ಡೆ ಏನ್ ಶೇಪ್ ಇದೋ ಆ ಶೇಪ್ಗೆ ಅದು ಅಡ್ಜಸ್ಟ್ ಆಗೋಗುತ್ತೆ. ಅವಾಗ ನಿಮ್ಗೆ ಹೆಲ್ಮೆಟು ಗ್ರಿಪ್ಪಾಗಿ ಕೂತ್ಕೊಳ್ಳೋದು. ಸ್ಟಾರ್ಟಿಂಗ್ ಒಂಚೂರು ಟೈಟ್ ಇರುತ್ತೆ. ಹೆಲ್ಮೆಟ್ ಯಾವಾಗಲೂ ತಗೋಬೇಕಾ ಟೈಟಾಗೆ ತಗೋಬೇಕು. ಶೇಕ್ ಆಗ್ಬಾರ್ದು ಹೆಲ್ಮೆಟ್ ನಮಗೆ. ಶೇಕ್ ಆದಾಗ ಏನಾಗುತ್ತೆ, ಅಕಸ್ಮಾತ್ ಬಿದ್ದರೆ ಅದೇ ಬಂದು ಹಿಂಗೆ ಹೊಡೆದ್ಬಿಡುತ್ತೆ. ಶೇಕ್ ಇಲ್ಲಾಂದ್ರೆ ಕರೆಕ್ಟಾಗಿ ಹೋಗಿ ಏನು ಇಂಪ್ಯಾಕ್ಟ್ ಆಗಲ್ಲ ನಮ್ಗೆ ಒಳಗಡೆ. ನೋಡ್ಬೋದು, ಏರೋ ಡೈನಾಮಿಕ್ಸ್ ಎಲ್ಲ ಸೂಪರ್ ಆಗಿದೆ ಇದು. ನೋಡಿದಿ, ಇದು ಏರ್ ವೆಂಟಿಲೇಷನ್ಗೆಲ್ಲ ಇದು ಕೊಟ್ಟಿರೋದು. ಏರ್ ವೆಂಟಿಲೇಷನ್ ಚೆನ್ನಾಗಿ ಕೊಟ್ಟಿದ್ದಾರೆ ಇಲ್ಲೆಲ್ಲ. ಇಲ್ಲಿಂದ direct air ventilation off on ಮಾಡ್ಕೋಬೋದು. ಒಳ್ಳೆ ಕ್ವಾಲಿಟಿ ಪ್ರೀಮಿಯಂ ಆಗಿದೆ ಹೆಲ್ಮೆಟು. ಇದು ಸ್ಟ್ರೀಮ್ 2 LA2, ಇದು ಲಿಮಿಟೆಡ್ ಎಡಿಷನ್. ಈ ಕಲರ್ ಒಂದು ಅಷ್ಟೇ ಲಿಮಿಟೆಡ್ ಎಡಿಷನ್ ಅಂತ ತಗೊಂಡಿದ್ದೀನಿ. ತುಂಬಾ ಇಷ್ಟ ಆಯ್ತು ನನಗೆ. ಈ ಹೆಲ್ಮೆಟ್ ಕಾಸ್ಟ್ ಬಂದು ನನಗೆ 7,000 ರೂಪಾಯಿ ಬಿತ್ತು. ಆಫರ್ ಎಲ್ಲ ಹೋಗಿ 7,000 ರೂಪಾಯಿ ಬಿತ್ತು. ನಾನು ಶೋರೂಮು ಅದು ಅಂತೆಲ್ಲ ಹೇಳಕ್ ಹೋಗಲ್ಲ. ಕ್ವಾಲಿಟಿ ವೈಸು ಅಷ್ಟೇ 7,000 ರುಪೀಸ್ ಐತಿ ಹೆಲ್ಮೆಟ್ ನನಗೆ ಬಂದು. ಓ ವರ್ತಿದೆ. LS2 helmet ಕಮ್ಮಿ ಸ್ಟಾರ್ಟಿಂಗ್ ಪ್ರೈಸ್ 5,000ದಿಂದ ಸ್ಟಾರ್ಟ್ ಆಗುತ್ತೆ. ನಾನು 7,000 ರೂಪಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿದೆ ಹೆಲ್ಮೆಟು, ಮೋಸ ಇಲ್ಲ. ಏನ್ ಗೊತ್ತಾ, ಬೇಸಿಕಲಿ ಹೆಲ್ಮೆಟ್ನ ಯೂಸ್ ಮಾಡಬೇಕು. ನಾವು ಶಾರ್ಟ್ ರೈಡ್ ಆಗಲಿ ಲಾಂಗ್ ರೈಡ್ ಆಗಲಿ, ಅಂದ್ರೆ ಮನೆ ಹತ್ರ ಇಲ್ಲೇ ಎಲ್ಲೋ ಹೋಗ್ಬಿಟ್ಟು ಬರೋಣ ಇರೋ ಅಂತ ಇರೋ, ಏನಾಗಲ್ಲ 5 ನಿಮಿಷ ಹೋಗ್ಬಿಟ್ಟು ಬರೋಣ ಅಂತ ನಾವು ಹೆಲ್ಮೆಟ್ನ ಇಗ್ನೋರ್ ಮಾಡೋದಲ್ಲ. ನೀವು ಎಲ್ಲೇ ಹೋದ್ರು ಹೆಲ್ಮೆಟ್ ಹಾಕೊಂಡೋಗಿ, ಏನೂ ಆಗಲ್ಲ ಅದರಿಂದ. ನಿಮಗೆ ಅದು ಎಕ್ಸ್ಪೀರಿಯನ್ಸ್ ಆಗೋ ಗಂಟ, ನಿಮಗೆ ಎಕ್ಸ್ಪೀರಿಯನ್ಸ್ ಆಗೋ ಗಂಟ ಕಾಯ್ಬೇಡಿ. ಹೆಲ್ಮೆಟ್ ಯೂಸ್ ಮಾಡಿ, ಅದರಿಂದ ನೀವು ಸೇಫ್ ಆಗಿರ್ಬೋದು. ನಿಮ್ಮನ್ನ ನಂಬ್ಕೊಂಡು ಇನ್ನೊಂದು ಸ್ವಲ್ಪ ಜನ ಇರ್ತಾರೆ, ಅವರು ಸೇಫ್ ಆಗಿರ್ತಾರೆ. ನೀವು ಸೇಫ್ ಇದ್ರೆ ಅವರು ಸೇಫ್ ಇದ್ದಂಗೆ. ಹೆಲ್ಮೆಟ್ ಯೂಸ್ ಮಾಡಿ ಅಂತ ಹೇಳ್ಬೇಕು ಅಷ್ಟೇ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ನಾನು. ನಿಮ್ ನಿಮ್ ಇಷ್ಟ. ಅಷ್ಟು ಏನೋ ಫೈನು ಎಲ್ಲ ಹಾಕ್ತಾ ಇದ್ದಾರೆ, ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ ಅಂದ್ರೆ ಹೆಲ್ಮೆಟ್ ಏನ್ ಯೂಸ್ ಮಾಡ್ಬೇಕು ಅಂದ್ರೆ ನಿಮಗ ಇದೊಂದು ಅವೇರ್ನೆಸ್ ಬರಬೇಕು. ಯಾರೋ ನೋಡ್ಲಿ ಇರು ಅಂತ ನೀವು ಹೆಲ್ಮೆಟ್ ಹಾಕದೆ ಇಗ್ನೋರ್ ಮಾಡೋದು, ಹೆಲ್ಮೆಟ್ ಯೂಸ್ ಮಾಡಿ. ನೋಡ್ಬೋದು ಆ ಫೋಟೋ ನೋಡಿ ಹೇಗೆ ಏಟಾಗಿದೆ ಅಂತ. ಹೆಲ್ಮೆಟ್ ಇದ್ದಿದ್ರೆ ಅದು ನನಗೆ ಏಟೇ ಅಲ್ಲ. ಅದಕ್ಕೋಸ್ಕರ ಹೆಲ್ಮೆಟ್ ಯೂಸ್ ಮಾಡಿ. ಬೇಸಿಕ್ ಸೇಫ್ಟಿ ಗೇರ್ ಅಂತ ಬಂದ್ರೆ ಹೆಲ್ಮೆಟ್ ಯೂಸ್ ಮಾಡಿ. ನಿಮ್ ಖುಷಿ. Thank you, thank you for watching. ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.